ವಿಷಯ ಚರ್ಚೆ.
ಚರ್ಚೆ.
ಈ ವಾರ ವಿಷಯ ಚರ್ಚೆ ಏನೈತಪ್ಪ ಅಂದ್ರ ನಮ್ಮ ದೇಶ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹಬ್ಬಗಳು.
ನಮ್ಮ ದೇಶ, ರಾಷ್ಟ್ರಧ್ವಜ, ರಾಷ್ಟ್ರೀಯ ಹಬ್ಬಗಳು.
ನಿನ್ನೆ ಏನಿತ್ತು? ಸಂಡೇ ಇತ್ತಲ್ಲ, ಎಲ್ಲರೂ ಮನ್ಯಾಗಿದ್ರಲ್ಲ. ಹಾಗಾದ್ರೆ ನಾವು ಮೊನ್ನೆ ಶನಿವಾರ ತಗೊಂಡ್ರ, ಶನಿವಾರ ದಿನ ನೀವು ಅಂಗನವಾಡಿಯಲ್ಲಿ ಏನೇನ್ ಮಾಡಿದ್ರಿ?
ಮುಟ್ಟ ಆಟ ಮಾಡಿದ್ವಿ.
ಬಂದು ಮುಕ್ತ ಆಟ ಆಡಿದ್ರ, ಮತ್ತೇನ್ ಮಾಡಿದ್ರಿ?
ದೇವರ
ಪ್ರಾರ್ಥನೆ ಹೇಳಿದ್ರಿ. ಮತ್ತೇನ್ ಮಾಡಿದ್ರಿ?
ಅಂಗನವಾಡಿ
ಅಂಗನವಾಡಿ ನಿಯಮ ಹೇಳಿದ್ರಿ. ಮತ್ತೆ
ಹೆಸರಿನ ಚೀಟೆ,
ಹೆಸರಿನ ಚೀಟಿ ಮಾಡಿದ್ರಿ. ಆಮೇಲೆ ಕ್ಯಾಲೆಂಡರ್ ಆದ್ಮೇಲೆ ಎಲ್ಲಿ ಮಾಡ್ಬಂದ್ರಿ?
ಕ್ಯಾಲೆಂಡರ್, ಹವಾಮಾನ, ಒಳಗ, ಒಳಗ, ಚಿತ್ರಪಟ,
ಆಮೇಲೆ ಎದ್ರ ಮೂಲಕ ಹಾ, ಹವಾಮಾನ ಮಾಡಿದ್ರಿ. ಮತ್ತೇನ್ ಮಾಡಿದ್ರಿ?
ವಿಶೇಷತೆ, ವೃತ್ತಿಗಳ ಬಗ್ಗೆ,
ವಿಷಯ ಚರ್ಚೆ ಏನ್ ಮಾಡಿದ್ವಿ ನಾವು? ಹಾ, ವೃತ್ತಿಗಳ ಬಗ್ಗೆ ಮಾಡಿದ್ವಿ. ವೃತ್ತಿಗಳಂದ್ರೆ ಏನು?
ಕಳಸ,
ಕೆಲಸದ ಬಗ್ಗೆ ಮಾಡಿದ್ವಲ್ಲ. ಆ, ವೃತ್ತ- ವಿಷಯ ಚರ್ಚೆ ಆದ್ಮೇಲೆ ಏನ್ ಮಾಡಿದ್ವಿ?
ಸಂಖ್ಯೆ ಶತಕ, ಅಭಿನಯ,
ಅಭಿನಯ ಗೀತೆ. ಏನ್ ಮಾಡಿದ್ವಿ? ಅಭಿನಯ ಗೀತೆ ಮಾಡಿದ್ವಿ. ಎರಡು ಅಭಿನಯ ಗೀತೆ ಮಾಡಿದ್ವಲ್ಲ. ಆಮೇಲೆ ಸಂಖ್ಯೆ ಎಣಿಕೆ, ಶಬ್ದ ಆಟದಲ್ಲಿ ವಾಕ್ಯ ಕೇಳಿ ಉತ್ತರ ಹೇಳೋದ್ ಮಾಡಿದ್ವಿ. ಆಮೇಲೆ ಏನ್ ಮಾಡಿದ್ವಿ?
ವೇಗ,
ಹಾ, ಆಮೇಲೆ ಭೌತಿಕ ಗಣಿತ ಪೂರ್ವ ಮಾಡಿ. ಆಮೇಲೆ ಮತ್ತೇನ್ ಮಾಡಿದ್ವಿ? ಮತ್ತೇನ ಕಡೆ ಅದ್ರಲ್ಲಿ ಮತ್ತ್ ಶನಿವಾರ ಹಾ ರಾಖಿ ಹಬ್ಬ ಆಚರಿಸಿದ್ವಲ್ಲ.
ರಾಖಿ,
ಯಾವ ಹಬ್ಬ ಆಚರಿಸಿದ್ವಿ ನಾವು?
ರಾಖಿ,
ರಾಖಿ ಹಬ್ಬ ಆಚರಿಸಿದ್ವಲ್ಲ. ರಾಖಿ ಹಬ್ಬ ಆಚರಿಸಿ ಏನ್ ಮಾಡಿದ್ವಿ?
ವೇಗ ಮಾಡಿದ್ವಿ.
ಹ್ಮ್ ಯೋಗಾಸನ ಮಾಡಿದ್ವಿ. ಏನ್ ಮಾಡಿದ್ವಿ?
ವೇಗ.
ಯೋಗಾಸನ ಮಾಡಿದ್ವಲ್ಲ. ಯೋಗಾಸನ ಮಾಡಿದ್ಮೇಲೆ ಏನ್ ಮಾಡಿದ್ವಿ? ದಿನದ ಮುಗಿಸ್ಕೊಂಡ್ ಆಮೇಲೆ ಮನಿಗ್ ಹೋದ್ರಲ್ಲ.